ನೋಡ್ರಿ, mahadayi yojane ಅಂದ್ರ ಹತ್ತಾರು ಸಾವಿರ ರೈತರಿಗೆ ಜಿ- ಪರಜೀವ ಕೊಟ್ಟಂಗ ಆಕೈತಿ. ಇದನ್ನ ಮಾಡೋದು ಜನರಿಗೂ ಚೆಲ್ಲಾಟ ಆಡೋದು ಸರ್ಕಾರದ ಪದ್ಧತಿ ಅಲ್ಲ ಇದು. ಯಾವುದೇ ಸರ್ಕಾರ ಇರ್ಲಿ, ಜನರ ಕಲ್ಯಾಣ ಬಯಸು ಮುಖ್ಯ ಇರ್ಬೇಕು. ಈಗ ಆ ಮಹದಾಯಿ ಹೇಳಕತ್ತಿ ಇಪ್ಪತ್ತು ವರ್ಷ ಆತು, ಯಾವ ರಾಜಕೀಯದವರು ಇಂಟ್ರೆಸ್ಟ್ ಕೊಟ್ಟು ಮಾಡಿಲ್ಲ ಅದು.
ಈಗ ಈ mahadayi yojane ಸುಮಾರು ಒಂದು ಎಷ್ಟು ವರ್ಷದಿಂದ ಚಲೋ ಆಗಿರ್ಬೋದ್ರಿ ಈ ವಿವಾದ?
ಈ ವಿವಾದ ಸುಮಾರು ಒಂದು ಇಪ್ಪತ್ತು ವರ್ಷದ ಮೇಲೆ ಆಗೈತಿ, ಹದಿನೆಂಟು ಇಪ್ಪತ್ತು ವರ್ಷ ಆಗೈತಿ.
ಹೌದ್ರಿ.
ಅದನ್ನ ಜೀವಂತ ಇಟ್ಕೊಂಡ ಬಂದಾರ. ಹಂಗ ರಾಜಕೀಯ ಮಾಡಕ್ ಅದು ಜೀವಂತ ಬೇಕದು. ಯಾಕಂದ್ರೆ ಇವ್ರಿಗೆ ಅದನ್ನ ಮಾಡ್ತೀವಿ ಅಂತ ಆಸೆ ತೋರ್ಸುದು, ಅವ್ರಿಗೂ ಅದನ್ನ ಮಾಡ್ತೀವಿ ಅಂತ ಆಸೆ ತೋರ್ಸುದು. ಅದನ್ನ ಜೀವಂತ ಇದ್ರೆ ಇವ್ರಿಗೆ ಓಟ್ ಬರ್ತಾವ, ಅದಕ್ಕೆ ಇಟ್ಟಾರ ಅವ್ರು ಜೀವಂತ. ನಮಗೇನಪ್ಪ ಒಂದು ಶಿಕ್ಷಣ, ಆರೋಗ್ಯ, ಆಮೇಲೆ ಸೌಲಭ್ಯ ಇಷ್ಟ ನಾವು ಬೇಡ್ತೀವಿ. ಸರ್ಕಾರದಿಂದ ಉಳಿದಿದ್ದೇನು ಅಪೇಕ್ಷೆ ಪಟ್ಟಿಲ್ಲ.
ನಮಸ್ಕಾರ ಎಲ್ಲಾ ಕರ್ನಾಟಕದ ಜನತೆಗೆ. ಇವ್ ನಮಗ್ ಗೊತ್ತಿರಂಗ mahadayi yojane ಅಂದ್ರ ಬರೀ ನದಿ, ಆದ್ರ ಇಲ್ಲಿ naragund ಜನರಿಗೆ ಅದು ನದಿ ಮಾತ್ರ ಅಲ್ಲ, ಇಲ್ಲಿ ಜೀವನ ನೀಡುವಂತ ಒಂದು ಸಂಜೀವಿನಿ ಆಗಿದೆ. ಸೊ ಆ ಮಹದಾಯಿ ಬಗ್ಗೆ ಇಲ್ಲಿ ನಮ್ಮ ಊರಿನ ಹಿರಿಯರು ಅದಾರ, ಸೊ ಅವ್ರ ಬಗ್ಗೆ ಕೇಳೋಣ ಬರ್ರಿ. ಯಜಮಾನ್ರ ನಮಸ್ತೆ ರೀ.
ನಮಸ್ತೆ.
ಇದಾವ್ರಿ ಆ ಈಗ mahadayi yojane ಬಗ್ಗೆ ಸ್ವಲ್ಪ ಹೇಳ್ರಿ.
ಇದು ನೋಡ್ರಿ, mahadayi yojane ಅಂದ್ರ ಹತ್ತಾರು ಸಾವಿರ ರೈತರಿಗೆ ಜಿ- ಪರಜೀವ ಕೊಟ್ಟಂಗ ಆಕೈತಿ.
ಹಾ.
ಎಲ್ಲ ಈ ಮೂರ್ ವರ್ಷ ಎಲ್ ನೀನೋ ಬೀಸಿ ಎರಡ್ ಮೂರ್ ವರ್ಷ ಬರಗಾಲ ಐತೆ ಅಂತ ಅಂತಾರ.
ಹಾ.
ಇಷ್ಟು ಸರ್ಕಾರ ಬಂದ್ ಹೋಗ್ಯಾವು, ಒಬ್ಬನು ಅದ್ರ ಬಗ್ಗೆ ಇಂಟ್ರೆಸ್ಟ್ ಕೊಟ್ಟು ಒಬ್ಬ ಫಂಡ್ ಸ್ಯಾಂಕ್ಷನ್ ಮಾಡಿ ಅಂತಾರ, ಮತ್ತೊಬ್ಬ ಫಾರೆಸ್ಟ್ನವ್ರ ತಕರಾರು ಐತೆ ಅಂತ ಬರ್ತಾನ, ಮತ್ತೊಬ್ಬ ಬಂದ್ ರಾಜಕೀಯ ಮಾಡ್ತಾನ. ಇದನ್ನ ಮಾಡೋದು ಜನರಿಗೂ ಚೆಲ್ಲಾಟ ಆಡೋದು ಸರ್ಕಾರದ ಪದ್ಧತಿ ಅಲ್ಲ ಇದು. ಯಾವುದೇ ಸರ್ಕಾರ ಇರ್ಲಿ, ಜನರ ಕಲ್ಯಾಣ ಬಯಸು ಮುಖ್ಯ ಇರ್ಬೇಕು. ಈಗ ಆ ಮಹದಾಯಿ ಹೇಳಕತ್ತಿ ಇಪ್ಪತ್ತು ವರ್ಷ ಆತು, ಯಾವ ರಾಜಕೀಯದವರು ಇಂಟ್ರೆಸ್ಟ್ ಕೊಟ್ಟು ಮಾಡಿಲ್ಲ ಅದು. ಅದ್ರ ಬಗ್ಗೆ ಇಂಟ್ರೆಸ್ಟ್ ಕೊಟ್ಟು ಮಾಡಿದ್ರೆ ಏನೋ ನಮ್ಮ ಬಸನಗೌಡ ಪಾಟೀಲ್ ಯತ್ನಾಳ್ ಅಂತವ್ರು ಬಂದ್ರ ಹಠವಾದಿ ಮನುಷ್ಯ ಆಗ್ಬೋದು ಅಂತ ನಮ್ಮ ಅಭಿಪ್ರಾಯ ಐತಿ. ಇದು ನಮ್ಮ ಅಭಿಪ್ರಾಯ, ರೈತರ ಅಭಿಪ್ರಾಯ.
ಯಜಮಾನ್ರ, ಈಗ ಸುಮಾರು ಜನರಲ್ಲಿ ಆಳ್ವಿಕೆ ಇದನ್ ಮಾಡ್ಯಾರಿ, ಎಲ್ಲಾ ಎಂ ಎಲ್ ಎಗಳ, ಎಂ ಪಿ ಎಂ ಪಿಗಳ ಎಂ ಪಿ ಆಗ್ಯಾರ್ರಿ.
ಹ್ಮ್.
ಈಗ ನೀವು ಈ ಬಸನಗೌಡ ಯತ್ನಾಳ್ ಅವ್ರ ಬಗ್ಗೆ ಯಾಕೆ ಇಷ್ಟು ಜಾಸ್ತಿ ಒಲವು ಇಟ್ಕೊಂಡಿರಿ?
ಅವನ ಬಗ್ಗೆ ಅವನ ಹಾರ್ಟ್ ನಿಷ್ಠುರ ಐತಿ ಅಂತ ನನಗೆ ಅನಿಸೈತಿ. ಅವನ ಅಂತರಂಗ ನಿಷ್ಠುರ ಐತಿ ಇರ್ಬೋದು ಅಂತ ಅನಿಸೈತಿ, ತಿಳ್ಕೊಂಡಿವಿ ಹಂಗ.
ಹಾ ರೀ.
ಹಿಂದೆ ರಾಮಕೃಷ್ಣ ಹೆಗಡೆ ಇದ್ರು, ಮೊರಾರ್ಜಿ ದೇಸಾಯಿ ಇದ್ದ, ಜನೋಪಯೋಗಿ ಕೆಲಸ ಮಾಡ್ತಿದ್ರು. ಆ ಟೈಪ್ ಇವನು ಸ್ವಲ್ಪ ನಿಷ್ಠುರ ಇರ್ಬೋದು ಅಂತ ನಮ್ ಕ- ಕಲ್ಪನಾ. ಉಳಿದವ್ರು ಎಲ್ಲರೂ ಮುಂದೊಂದು ಹೇಳ್ತಾರ, ಹಿಂದ್ ಮರೆಮಾಚಿ ಬಿಡ್ತಾರೆ. ಎಲ್ಲರೂ ತಮ್ಮ ಜೋಳಿಗೆ ತುಂಬಿಸ್ಕೊಳಕ್ ಪ್ರಯತ್ನ ಮಾಡೋರು ಹೊರತು ಇದ್ರ ಬಗ್ಗೆ ಇಂಟ್ರೆಸ್ಟ್ ವರ್ಕ್ ಮಾಡಿದವ್ರು ನಾ ಯಾರು ಕಂಡೇ ಇಲ್ಲ.
ಈಗ ಈಗ ಈ mahadayi yojane ಸುಮಾರು ಒಂದು ಎಷ್ಟು ವರ್ಷದಿಂದ ಚಲೋ ಆಗಿರ್ಬೋದ್ರಿ ಈ ವಿವಾದ?
ಅದಕ್ಕೆ ಈ ವಿವಾದ ಸುಮಾರು ಒಂದು ಇಪ್ಪತ್ತು ವರ್ಷದ ಮೇಲೆ ಆಗೈತಿ, ಹದಿನೆಂಟು ಇಪ್ಪತ್ತು ವರ್ಷ ಆಗೈತಿ.
ಹೌದ್ರಿ.
ಅದನ್ನ ಜೀವಂತ ಇಟ್ಕೊಂಡ ಬಂದಾರ. ಹಂಗ ರಾಜಕೀಯ ಮಾಡಕ್ ಅದು ಜೀವಂತ ಬೇಕದು. ಯಾಕಂದ್ರೆ ಇವ್ರಿಗೆ ಅದನ್ನ ಮಾಡ್ತೀವಿ ಅಂತ ಆಸೆ ತೋರ್ಸುದು, ಅವ್ರಿಗೂ ಅದನ್ನ ಮಾಡ್ತೀವಿ ಅಂತ ಆಸೆ ತೋರ್ಸುದು. ಅದನ್ನ ಜೀವಂತ ಇದ್ರೆ ಇವ್ರಿಗೆ ಓಟ್ ಬರ್ತಾವ, ಅದಕ್ಕೆ ಇಟ್ಟಾರ ಅವ್ರು ಜೀವಂತ.
ಅದ್ ಬಿಟ್ರೆ ಮತ್ತೆ ಏನೋ ನಿಮ್ ಊರ್ ಕಡೆ ಸಮಸ್ಯೆ ಇಲ್ರಿ?
ನಮ್ಮಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲಾರು ಸ್ವಲ್ಪ ಸ್ವಲ್ಪ ಎರಡು ಎಕರೆ ಕೂರ್ಗಿ ಜಮೀನು ಎಲ್ಲಾರ್ಗು ಅದಾವ.
ಹಾ ರೀ.
ಆಹಾರದ ಸಮಸ್ಯೆ ಆಗುದಿಲ್ಲ. ಮಳೆ ಆದ್ರೆ ಸರಿಯಾಗಿ ಬಂದ್ರೆ ನಾವು ಯಾರನ್ನೂ ಸರ್ಕಾರನೂ ಹೊಳ್ಳಿ ನೋಡುದಿಲ್ಲ. ನಮ್ಮ ಬಗ್ಗೆ ನಮಗೇನಪ್ಪ ಒಂದು ಶಿಕ್ಷಣ, ಆರೋಗ್ಯ, ಆಮೇಲೆ ಸೌಲಭ್ಯ ಇಷ್ಟ ನಾವು ಬೇಡ್ತೀವಿ. ಸರ್ಕಾರದಿಂದ ಉಳಿದಿದ್ದೇನು ಅಪೇಕ್ಷೆ ಪಟ್ಟಿಲ್ಲ.
ಆಯ್ತು, ನಮಸ್ಕಾರ.
Short cut but sweet.